ನಾನು ಸಚಿವ್ ಯಾರು ಕೊಡಿ ಬ ಮಧ್ಯಾಹ್ನ ಕ್ಯಾಬಿನೆಟಲ್ಲಿ ಇರ್ತೀವಿ ರಾತ್ರಿ ಊಟಕ್ಕೆ ಸೇರ್ತೀವಿ ಬೆಳಿಗ್ಗೆ ತಿಂಡಿಗೆ ಸೇರ್ತೀವಿ ಇವೆಲ್ಲ ಇದೇ ಇರ್ತದೆ ಈಗ ನಾನು ಎಂ ಬಿ ಪಾಟೀಲ್ ಅವರು ಒಂದು ಗಂಟೆ ರಾಜ್ಯದಕ್ಕೆ ಯಾವ ರೀತಿ ಇನ್ವೆಸ್ಟರ್ಸ್ನ ಕರಿಬೇಕು ಏನು ಮಾಡಬೇಕು ಆಂಧ್ರ ಯಾವ ರೀತಿ ನಮಗೆ ಕಾಂಪಿಟೇಷನ್ ಬರ್ತಾ ಇದೆ ತಮಿಳುನಾಡು ಯಾವ ರೀತಿ ಬರ್ತಾ ಇದೆ ತೆಲಂಗಾಣ ನಾವೇ ಒಂದೊಂದು ಕಾರ್ಯಕ್ರಮ ಇಟ್ಟಿದೆ ನಾವೇನು ಮಾಡಬೇಕು ನಾವು ಗ್ಲೋಬಲ್ ಲೆವೆಲಲ್ಲಿ ಒಬ್ಬ ಕಾಪಿಟ್ ಮಾಡಬೇಕು ಅದೇ ನಾವು ಚರ್ಚೆ ಮಾಡ್ತಾ ಇದ್ದೀವಿ ನಮ್ಮ ರಾಜ್ಯದ ಇತ್ಯಕ್ಕೆ ಕಂಪ್ಲೀಟ್ ಖಂಡಿತ ನಾನು ಸೊ ಸೇರಿ ಈಗ ರಾತ್ರಿ ಯಾವುದೋ ಒಂದು ಮಡಿಯಲ್ಲಿ ನಾವೆಲ್ಲ ಸೇರ್ಕೊಂಡು ಕೆಲವು ವಿಚಾರ ರಾಜ್ಯದ ಪಕ್ಷದ ವಿಚಾರ ಮಾತಾಡ್ತಾ ಇರ್ತೀವಿ ಪೊಲಿಟಿಕ್ಸ್ ಏನು ನಮ್ಮ ವೈರಿಗರ್ ತರ ಮಾತ ಲೆಕ್ಕ ಆಗ್ತಾ ಇದ್ದಲ್ಲ ಏನ್ ಕುತೂಲ ಏನಿಲ್ಲ ಪಾಲಿಟಿಕ್ಸ್ ಅಲ್ಲಿ ಬಾಂಧವ್ಯ ನಂಟಸ್ತನ ಸ್ನೇಹ ಎಲ್ಲ ಇದ್ದೇ ಇರ್ತದೆ ದೆಹಲಿಗೆ ಸರ್ವಪಕ್ಷ ನಿಯೋಗ ಹೋಗೋದು ದಿನಾಂಕ ಬದಲಾ ಇನ್ನೂ ಇಲ್ಲ ಇನ್ನು ಮಾತಾಡಬೇಕು ಅವರು ಬೇರೆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ಸ್ ಅಲ್ಲ ಭಾಳ ಬಿಸಿ ಇದ್ದಾರೆ ಅಂತ ಹೇಳಿದ್ರು ಅದಕ್ಕೆ ಎಂಟನೇ ತಾರೀಕು ನಾವು ಮುಂದಕ್ಕೆ ಹಾಕಿದ್ದೀವಿ ನಾನೇ ಚೀಫ್ ಮಿನಿಸ್ಟರ್ಗೆ ಅವರ ಕೆಲವಂಥ ಮಿನಿಸ್ಟರ್ಸ್ ಹತ್ರ ಮಾತಾಡ್ಬಿಟ್ಟು ಅವ್ರ ಒಪಿನಿಯನ್ ಇದೆ ಅಂತ ಹೇಳಿದ್ರೆ ಅವರು ಬರೆದಿದ್ರು ಕಾಗದ ನಿರ್ಮಲಾ ಸೀತಾರಾಮ್ ಅವ್ರಿಗೆ ಒಂದು ಬಿಲ್ ಬಿಲ್ಲಿದೆ ಅವರು ಪ್ರೈಮ್ ಮಿನಿಸ್ಟರು ಇವ್ರದ್ದು ಜೋಶಿ ಅವ್ರದ್ದು ರಿವ್ಯೂ ಇಟ್ಕೊಂಡಿದ್ದಾರೆ ಸೋಮಣ್ಣವರು ಆಗಲ್ಲ ಅಂತ ಬಂದಿದ್ದಾರೆ ಹತ್ರ ಕನ್ಸೆಪ್ಟ್ ಮಾಡಿ ಅವ್ರ ಡೇಟ್ ಇನ್ನೊಂದು ಬೇರೆ ಡೇಟ್ ಅವ್ರಿಗೂ ನಮಗೂ ಇಬ್ಬರಿಗೂ ಅನುಕೂಲ ಆಗುವಂಥ ಡೇಟಲ್ಲಿ ನಾವು ಹೋಗುತ್ತೆ ಥ್ಯಾಂಕ್ ಯು ಸರ್